ಏಯ್ ಹಸಿ ಸುಮ್ಗೆರೆ, ನಾನು ನಿಮ್ಮನೆಗೆ ಅಂತ ಬಂದಿರೋದು.
ಹಾ, ಅಲ್ಲಿ ಬೇರೆ ಕೆಲಸ ಬೇರೆಯವ್ರಿಗೆ ವಹಿಸ್ಬಿಟ್ಟು ಬಂದಿದ್ದೀವಿ ಇವತ್ತು. ಆಮೇಲೆ
ಏಯ್, ನಾನು ಇಲ್ಲೇ ಇಳ್ದ್ಬಿಡ್ತೀನಿ.
ಜಾತ್ರೆ ಜಾತ್ರೆ ಮಾಡ್ತಾರೆ.
ನಾನು ನಮ್ಮನೆ ಝೂಮ್ ಮಾಡ್ತಾಳೆ. ಆಯ್ ಮಾಡಮ್ಮ.
ನಾವು ಹೊರಟಿರೋದು one day trip. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಪ್ಲೇಸಸ್ಗೆ ಹೋಗಿದ್ದೀವಿ ಅಂತ ತೋರಿಸ್ತೀವಿ. ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ. ಸೊ ಮಾರ್ನಿಂಗ್ ನಾವು ಬಿಸಿ ಬಿಸಿ ತಟ್ಟೆ ಇಡ್ಲಿ ತಿನ್ಕೊಂಡು ಬಿಡದಿಲಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಸೊ ನಾನು, ಅಮ್ಮ, ಅಕ್ಕ, ಅಕ್ಕನ ಮಗ, ಹಸ್ಬೆಂಡ್ ತೇಜು ಇಷ್ಟು ಜನ ಹೊರಟಿದ್ದು. ಮಾತ್ರ ಎಂಜಾಯ್ ಮಾಡಿಕೊಂಡೇ ಹೊರಟಿದ್ದು, ತುಂಬ ಖುಷಿಯಾಯಿತು. ಸೊ ನೋಡ್ತಾ ಇರ್ಬೋದು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮೇಲ್ಕೋಟೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಮೇಲ್ಕೋಟೆಯಲ್ಲಿ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲಿ ಫುಲ್ ಮೇಲ್ಕೋಟೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಹಿಂದೆ ಇರುವಂತಹ ವಿಡಿಯೋಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಹೋಗ್ತಾ ನಮ್ಮ ಅಕ್ಕ ನಮ್ಮ ಅಕ್ಕನ ಮಗ ವಿಡಿಯೋದಲ್ಲಿ ಬರೋಕ್ಕೆ ಅವ್ರಿಗೆ ಇಷ್ಟ ಆಗ್ತಾಯಿಲ್ಲ. ಯಾಕೆ ಅಂತ ಅಂದರೆ ಫುಲ್ ಫೇಮಸ್ ಆಗೋಗ್ತೀಯಾ ನನ್ನ ವಿಡಿಯೋದಲ್ಲಿ ಹಾಕಿದ್ರೆ ಅಂತ ಹೇಳಿ ಅವನು ಫುಲ್ಲು ರೇಗಿಸ್ಕೊಂಡು ಹಾಗೆ ಎಂಜಾಯ್ ಮಾಡ್ಕೊತ ಫ್ಯಾಮಿಲಿ ಫುಲ್ಲು ಹೊರಟ್ವಿ. ನಮ್ಮ ತೇಜು ನೋಡಿ, ಇದು ಇದನ್ನ ಇಟ್ಕೊಂಡು ನಾನು ಡ್ರೈವ್ ಮಾಡ್ತಾಯಿದ್ದೀನಿ ನೋಡಮ್ಮ ಅಂತ ಹೇಳಿ ಅವನು ಈ ರೀತಿ ಡ್ರೈವ್ ಮಾಡ್ತಾಯಿದ್ದ. ಈ ಜಾಗದಲ್ಲಿ ಕಾಫಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಕಾಫಿ ಕೊಡಿಸಿದ್ರು, ತುಂಬ ಚೆನ್ನಾಗಿತ್ತು.
ಅಲ್ಲಿ ಜಾಗ ಇದೆ ನೋಡು, ನಿಂಗೆ ಹೋಗಿ ಹಂಗೆ ಹೋಗ್ಬೋದು.
ಹಾಗೆ ಮೇಲ್ಕೋಟೆಗೆ ಹೋಗ್ತಾ ದಾರಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀರು ಹರಿತಾ ಇರೋದು. ಎಷ್ಟು ಏಜ್ ಆದ್ರೂ ನೀರು ನೋಡಿದ ತಕ್ಷಣ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ನೀರಲ್ಲಿ ಆಟ ಆಡೋದಕ್ಕೆ ಇಷ್ಟಪಡ್ತಾರೆ, ಅಮ್ಮನೂ ಹಾಗೆ.
ಯಾಕಮ್ಮ?
ಸೊ ಆಲ್ಮೋಸ್ಟ್ ಮೇಲ್ಕೋಟೆಗೆ ರೀಚ್ ಆದ್ವಿ. ನಾವು ಫಸ್ಟು ಹೋಗಿದ್ದೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ.
ತೇಜು, ಪಪ್ಪ ಕೈ ಹಿಡ್ಕೊ ನಡಿ. ಇಲ್ಲಿ
ಫೋಟೋ ಶೂಟ್.
ಹೋಗೋಣ ಎಲ್ಲಿಯಣ
ಇಲ್ಲಿ ನೋಡು, ಚಪ್ಲಿ ಬಿಟ್ಬಿಟ್ಟು ಹೋಗ್ ತೇಜು.
ಇರ್ಕಲ್ಲ ಇರ್ಕೋಚ ಇರು ಇರು, ಕಾಲು ಕೆಜಿ ನಾನು ಇರುತ್ತೀನಿ. ಸರಿ ಬಾ, ನಾನು ಇರುತ್ತೀನಿ. ಅದು ಹತ್ರ ಬರಲಿ ಇರು, ಹೋಗ್ಸ್ಬರ ಪ್ಲೀಸ್ ಅಮ್ಮ, ಇರು ಇರ್ತೀನಿ. ಬರ್ತೀರಿ ಬಂತು ಇರು, ನೀವು ಬರ್ತದೆ ಇರು, ಇಲ್ಲಿ ಬರ್ತೈತೆ ಬರ್ತೈತೆ ಇರು, ತಾಲ ತಾಲ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬರ್ತಾವೆ ಇಲ್ಲಿ. ಇಲ್ಲಿ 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 ನಾವು ಇದು ಫುಡ್ ಹಾಕ್ತಾ ಇದೀವಿ ಅಂತ. ಇಲ್ಲಿ ಹಾಂ, ಇಲ್ಲಿ ನೋಡು ಹೋಗ.
ಬರ್ತಾ ಅಲ್ಲಿ.
ಹಾಗೆ ಚೆಲುವನಾರಾಯಣ ಸ್ವಾಮಿ ದರ್ಶನ ಮಾಡಿಕೊಂಡು ಅಕ್ಕ ತಂಗಿದಿರ ಕೊಳ ನೋಡಿಕೊಂಡು ಮುಂದೆ ವರ್ಸಿದ್ವಿ. ನೇಚರ್ ಅಂತೂ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ.
ಒಂದು ಹತ್ತು ಮಾಡ್ಕೊಡಕ್ಕೆ.
ಹಾಗೆ ನೋಡಿಕೊಂಡು ಈ ಸ್ಟೆಪ್ಸ್ನ ಅಮ್ಮ ಹತ್ತಾರ ಅನ್ನೋದೇ ಭಯ ಆಗಿತ್ತು. ಸೊ ಹತ್ತಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ವನವಾಸದ ಸಂದರ್ಭದಲ್ಲಿ ಸೀತಾದೇವಿಗೆ ಬಾಯಾರಿಕೆ ಆದಾಗ ಇಲ್ಲಿ ರಾಮ ಬಾಣ ಬಿಟ್ಟು ನೀರು ತೆಗೆದಿದ್ದು ಅಂತ ಇಲ್ಲಿನ ಉಲ್ಲೇಖ ಇದೆ. ಸೊ ಇದನ್ನು ನೋಡಿಕೊಂಡು ಹಾಗೆ ನಾವು ಮುಂದೆ ನಮ್ಮ ಪ್ರಯಾಣನ ಬೆಳೆಸಿದ್ವಿ. ಬಟ್ ಅಮ್ಮ ಹತ್ತಿ ಇಳಿದಿದ್ದೆ ನನಗಂತೂ ಮಿರಾಕಲ್ ಅಂತ ಹೇಳ್ಬೋದು. ಅಷ್ಟು ಇದು ಪಾಪ ಅವರು ಎಲ್ಲೂ ಓಡಾಡಲ್ಲ, ಯಾಕಂದರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವರು ಓಡಾಡೋದು ಸ್ವಲ್ಪ ಕಮ್ಮಿ. ಸೊ ನಮಗಂತೂ ಖುಷಿ ಆಯಿತು ಈ ಥರ ಓಡಾಡಿಕೊಂಡು ಆರಾಮಾಗಿ ಬಂದಿದ್ದು.
ನೀರು ಬರ್ತಾನೆ ಇರ್ತದಲ್ಲಿ, ನೀರು ಯಾವಾಗ ಬರ್ತಾ ಇರ್ತದೆ. ನೀವು ಕ್ಲೀನ್ ಮಾಡ್ದಾಗುವೆ ಬಂತು ಬಂತು ನೀರು ಬಂತು.
ಅಲ್ಲಿಂದ ಬಂದು ರಾಯಗೋಪುರಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅದು ಫುಲ್ಲು ಮಳೆ ಬಂತು. ರಾಯಗೋಪುರಕ್ಕೆ ಹೋಗೋಷ್ಟರಲ್ಲಂತೂ ಹೆವಿ ಮಳೆ. ಸೊ ಇಲ್ಲೆಲ್ಲ ನೋಡಿಕೊಂಡು ಮಳೆಯಲ್ಲಿ ನೆನ್ಕೊಂಡು ಇಲ್ಲಿ ಶಕ್ತಿ ಪ್ರದರ್ಶನ ಆಗ್ತಾಯಿದೆ, ನೋಡ್ತಾ ಇರ್ಬೋದು.
ಅಪ್ಪ ಅಪ್ಪ ಇರು ಇರು.
ಏ ಬಿದ್ದತ್ತದು ಕೆಳಕ್ಕೆ.
ಉತ್ಸವ ಮೂರ್ತಿಯನ್ನು ನೋಡಿಕೊಂಡು ಮೇಲ್ಕೋಟೆಯಲ್ಲಿ ಎಲ್ಲ ದೇವಸ್ಥಾನ ದರ್ಶನ ಮಾಡಿಕೊಂಡು ನಾವು ಹೊರಟಿದ್ದೆ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ನಾನು ಫಸ್ಟ್ ಟೈಮು ಹೋಗಿದ್ದು. ಸೊ ನಂಜನಗೂಡಿಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ನಾನು ಈ ದೇವಸ್ಥಾನ ನೋಡಿಲ್ಲ ಅಂತ ಹೇಳಿ ಇಲ್ಲಿಗೆ ನಮ್ಮ ಮನೆಯವ್ರು ಕರ್ಕೊಂಡು ಬಂದರು.
ಒಂದು ಬಿಳಿ ಬಟ್ಟೆನ ಅರಶಿನ ಬಟ್ಟೆಯಾಗಿ ಮಾಡಿ ಎಲ್ಲೋ ಹಾಕ್ಬಾರ್ದು. ಇಟ್ಟಿಗೆ ತಂದ್ಮೇಲೆ ಇಟ್ಟಿಗೆ ತಂದಿರೋರು ಒಂದ್ ಇಟ್ಟಿಗೆನ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಮತ್ತೊಂದು ಇಟ್ಟಿಗೆ ತಗೊಂಡೋಗಿ ನೀವು ಮನೆ ಕಟ್ಟುವಾಗ ಈಶಾನ್ಯ ಭಾಗದ ಗೋಡೆಯಿಂದ ಸ್ಟಾರ್ಟ್ ಮಾಡಿ ಕಟ್ಟಿಸ್ಬೇಕು. ಮತ್ತೆ ಯಾರು ಹನ್ನೊಂದು ಪ್ರದಕ್ಷಿಣೆ ಹಾಕ್ತಾರೆ ಬಂದು ಪೂಜೆ ಮಾಡಿಸ್ತಾ ಇದ್ರ ಅವರು ಹನ್ನೊಂದು ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಹಾಗೆ ಹೋಗ್ಬೇಕು. ಈಗ ಮೃತ್ತಿಕಾ ಪೂಜೆ ಆಗಿರೋ ಚೀಟಿ ಇದೆ, ಅದರಲ್ಲಿ ನಿಮ್ಮ ಹೆಸರು ಬರ್ತಿದೆ, ಅವ್ರು ಮಾತ್ರ ತಗೊಳ್ಳಿ, ಬೇರೆಯವ್ರು.
ಮಣ್ಣೆಲ್ಲ ತಗೊಳಕ್ ಹೋಗ್ಬೇಡಿ, ನಿಮ್ಮ ಮಣ್ಣನ್ನು ತಗೊಂಡು ಒಳಗಡೆ ಹೋಗಿ.
ಇಲ್ಲಿನ ವಿಶೇಷತೆ ಏನಂದರೆ, ಮಣ್ಣು ಇಟ್ಟಿಗೆ ಕಲ್ಲು ತಗೊಂಡು ಹೋದರೆ ನಮ್ಮ ಹರಕೆಗಳು ಏನಿದೆಯೋ ಅದು ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ನಾವು ದೇವ್ರ ದರ್ಶನ ಮಾಡ್ಕೊಂಡು ಗೋಶಾಲೆಗೆ ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ಟಾಕಿದ್ದಾರೆ ಅಂತ. ಅಲ್ಲಿಂದ ನಾನು ಹೊರಟಿದ್ದು ನೀರ ಹತ್ರ. ಸೊ ಇವ್ರು ಯಾರೂ ಬಂದಿಲ್ಲ, ಹುಣ್ಣಿಮೆ ನೀರ ಹತ್ರ ಹೋಗಬೇಡ ಅಂತ ಹೇಳ್ತಾಯಿದ್ರು.
ಫೋಟೋ ತೆಗಿಚ
ಬಟ್ ನಾನು ತೇಜು ಇಬ್ಬರು ಬಂದು ಇಲ್ಲಿ ಒಂದು ಅರ್ಧ ಅವರು ಟೈಮ್ ಸ್ಪೆಂಡ್ ಮಾಡಿ ಹೊರಟ್ವಿ. ಯಾಕಂದರೆ ಮೈಂಡು ಪೀಸ್ಫುಲ್ ಆಗುತ್ತೆ.
ಮೋನಿಕಾ
ನನಗಂತೂ ಈ ಥರ ಪೀಸ್ಫುಲ್ಲಾಗಿರೋದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಖುಷಿ ಅನ್ನೋದಕ್ಕಿಂತ ಮನಸ್ಸು ನೆಮ್ಮದಿ ಅನ್ಬೋದು. ಈ ಥರ ಎಷ್ಟು ಕಣ್ಣು ಹಾಯಿಸಿ ನೋಡಿದ್ರೂ ನೀರು ನಿಶಬ್ದವಾಗಿತ್ತು, ಯಾವುದು ಗದ್ದಲ ಸೌಂಡು ಏನೂ ಇರಲಿಲ್ಲ. ಹಾಗಾಗಿ ಇಲ್ಲಿ ನಾವು ನೋಡಿಕೊಂಡು ನಾವು ಹಾಗೆ ಸ್ವಲ್ಪ ಆಟ ಆಡಿಕೊಂಡು ಹೊರಟ್ವಿ. ಅಲೆಗಳು ನೋಡ್ತಾ ಇರ್ಬೋದು, ಸಡನ್ನಾಗಿ ಎಷ್ಟು ಜೋರಾಗಿ ಅಪ್ಪಳಿಸುತ್ತೆ ಅಂದರೆ, ಹೇಳ್ತಾ ನಮ್ಮ ಹಿರೀಕರು ಹೇಳೋದು ಅದು ನಿಜ ಅನಿಸುತ್ತೆ.
ಅಮ್ಮ, ಅದು ಪಾಪ ಮೀನು ಹಿಡ್ಕೋಬೇಕಿತ್ತು. ಅಯ್ಯಪ್ಪ, ಕಿವಿ ಮುಚ್ಕೋ, ಕಣ್ ಮುಚ್ಕೋ.
ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲೆಲ್ಲ ಅಲೆಗಳು ಜೋರಾಗಿ ಬೀಸುತ್ತೆ ಅಂತಾರಲ್ಲ, ಆ ರೀತಿ ನೋಡಿ.
ಅಲ್ಲಿ ಮೀನು ಎಲ್ಲಿದೆ?
ಇದು ಒಂದು ಸಲಿಗೆ ಸೈಲೆಂಟಾಗಿರುತ್ತೆ, ಒಂದು
ಯಾಕಂದ್ರೆ
ನೋಡು, ನೀರು ಎಷ್ಟು ಬೇಗ ಬರ್ ಜಾಸ್ತಿ ಬರುತ್ತೆ, ಬಿದ್ದರೆ ಅಷ್ಟೇ.
ಸಲಿಗೆ ಅಲೆ ರಪ್ ಅಂತ ಹೊಡೆಯುತ್ತೆ. ಆ ಥರ ನೀರಂತೂ ಪರಿಶುದ್ಧವಾಗಿ ಸ್ವಚ್ಛವಾಗಿತ್ತು ನೀರು.
ಇಲ್ಲಿ ಇಟ್ಕೋತಿರೋದು ಅಮ್ಮ ಮೀನ್ ಬಂದ್ರೆ ಎಲ್ಲ ಇಟ್ಕೋತೀನಿ.
ನೋಡ್ತಾ ಇರ್ಬೋದು ನಿಮಗೆ ನೆಲ ಎಷ್ಟು ಚೆನ್ನಾಗಿ.
ಹಾ, ಅದು ಹೆಂಗ್ ಹಿಡ್ಕೊಂಡು ಪಡ್ರ ಅಂದ್ಬಿಡ್ತು.
ಹ್ಮ್. ಹುಣ್ಣಿಮೆ ಟೈಮಲ್ಲಿ ಅಲೆಗಳು
ಮೋನಿಕಾ, ನೆಮ್ಮದಿ ಜೀವನ ಎಲ್ಲೂ ಸಿಗಲ್ಲ.
ಸಾಕು. ಅಲೆಗಳು ಎಷ್ಟು ರಭಸವಾಗಿ ಬೀಳ ಬೀಳುತ್ತೆ ಅನ್ನೋದು ಇದಕ್ಕೆ ಸಾಕ್ಷಿ.
ಅಯ್ಯಪ್ಪ,
ನೋಡ್ತಾ ಇರಿ, ಮೆಟ್ಲ ಮೇಲೆ ಹೆಂಗೆ ಎಷ್ಟು ಬೇಗ ಜೋರಾಗಿ ಹೊಡೆಯುತ್ತೆ ಅಂತ.
ವಾಗ
ಹುಣ್ಣಿಮೆ ಅಲೆಗಳು ಎಷ್ಟು ರಭಸವಾಗಿ ಬರ್ತಾ ಇದೆ ಅಂತ.
ಅಯ್ಯೋ, ಬಾ ಬಾರ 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 ವಾಂಗ
ಚಿನ್ನು ತಳ್ತಾ ಇದೆ ನೀರು. ನೋಡಿ ನೋಡಿ ನೋಡಿ
ಬಾರ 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 ಬಾರ.
ನೋಡಿ, ಅದು ಎಷ್ಟು ಫೋರ್ಸಾಗಿ ಬರ್ತಾ ಇದೆ ಅಂತ ತಳ್ಳತ್ತೆ.
ನಾನು ನಿಂತ್ಕೊಂಡೆ ಬರೋದೇ ಇಲ್ಲ. ಓ ಯಪ್ಪು, ಹೆಂಗೆ ತಳ್ಕೊಂಡೆ ಬಂದ್ಬಿಡ್ತು ನನ್ನ.
ಇದಾಗಿತ್ತು ಇವತ್ತಿನ ಬ್ಲಾಗ್ ವಿಡಿಯೋ.
ಹುಣ್ಣಿಮೆ ಅನ್ನೋದು ಅದಕ್ಕೇನೆ.
ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.